ರೈತ ಹುತಾತ್ಮ ದಿನಾಚರಣೆ ಹಿನ್ನೆಲೆ ಗದಗ ಜಿಲ್ಲೆಯ ನರಗುಂದ ಪಟ್ಟಣದಲ್ಲಿನ ರೈತ ವೀರಪ್ಪ ಕೊಡ್ಲಿಕೊಪ್ಪ ವೀರಗಲ್ಲಿಗೆ ಶಾಸಕ ಸಿಸಿ ಪಾಟೀಲ್ ಬಿಜೆಪಿ ಪಕ್ಷದ ಕಾರ್ಯಕರ್ತರೊಡನೆ ಬಂದು ಮಾಲಾರ್ಪಣೆ ನಡೆಸಿದರು. ನಂತರ ಮಾತನಾಡಿದ ಶಾಸಕ ಸಿಸಿ ಪಾಟೀಲ್, ನಾನು ಈ ಭಾಗದ ಶಾಸಕರಾಗಿ ರೈತರ ಬಹುದಿನದ ಬೇಡಿಕೆಯಾದ ಸಮುದಾಯ ಭವನಕ್ಕೆ 2 ಎಕರೆ ಜಾಗವನ್ನ ತಹಶೀಲ್ದಾರ್ ಮೂಲಕ ಆಯ್ಕೆ ಮಾಡಿಸಿ ಅದನ್ನು ಸರ್ಕಾರದ ಮಟ್ಟದಲ್ಲಿ ಒಪ್ಪಿಗೆ ಕಳಿಸಿದ್ದೇನೆ. ಆದಷ್ಟು ಬೇಗ ಜಾಗ ಮಂಜೂರು ಮಾಡಿಸುವುದಾಗಿ ತಿಳಿಸಿದರು. ನಂತರ ರೈತ ಮುಖಂಡ ಹಾಗೂ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಕಳಸಾ ಬಂಡೂರಿ ಹೋರಾಟಗಾರ ವಿಜಯ್ ಕುಲಕರ್ಣಿ, ಮಹದಾಯಿ ಹೋರಾಟಗಾರ ವೀರೇಶ್ ಸೊಬರದ ಮಠ, ರೈತ ಮುಖಂಡ ಚಂದ್ರಶೇಖರ್ ಕೋಡಿಹಳ್ಳಿ ಸೇರಿದಂತೆ ಹಲವು ರೈತ ನಾಯಕರಿಂದ ಹುತಾತ್ಮ ರೈತನ ವೀರಗಲ್ಲಿಗೆ ಮಾಲಾರ್ಪಣೆಯನ್ನ ಮಾಡಲಾಯಿತು. 1980ರಲ್ಲಿ ನೀರಿನ ಕರ ವಿರುದ್ಧದ ಹೋರಾಟದಲ್ಲಿ ಹುತಾತ್ಮರಾಗಿದ್ದ ರೈತ ಈರಪ್ಪ ಕಡ್ಲಿಕೊಪ್ಪ ಅಂದಿನಿಂದ ರೈತರ ಸ್ಮರಣೆ, ರೈತ ಹೋರಾಟದ ಸ್ಮರಣೆಗಾಗಿ ರೈತ ಹುತಾತ್ಮ ದಿನಾಚರಣೆಯ ಆಚರಣೆ ಮಾಡಲಾಗ್ತದೆ. ವೀರಗಲ್ಲು ಸ್ಥಾಪನೆ ಜಾಗ ಮಂಜೂರಾತಿಗಾಗಿ ಆಗ್ರಹ ಮಾಡಲಾಗಿದೆ. ಮಹದಾಯಿ ಯೋಜನೆ ಜಾರಿ ಸೇರಿದಂತೆ ವಿವಿಧ ಬೇಡಿಕೆ ಮುಂದಿಟ್ಟು ಹುತಾತ್ಮ ದಿನಾಚರಣೆಯನ್ನ ಆಚರಿಸಲಾಯಿತು. Chandrashekhar Gowda Patil, NKST4 news bureau, Nargund.
44ನೇ ರೈತ ಹುತಾತ್ಮ ದಿನಾಚರಣೆಯ ಅಂಗವಾಗಿ ಜುಲೈ 21, 1981ರಲ್ಲಿ
80 ರೀ.
ಮಲಪ್ರಭಾ ನದಿಗೆ ನೀರು ಮುಟ್ಟದಿರ್ತಕ್ಕಂಥ ಜಾಗಗಳಿಗೆ ಕರವನ್ನು ವಿಧಿಸುವುದರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ರೈತ ಹೋರಾಟ ಪ್ರಾರಂಭವಾಯಿತು.
Betterment
81 July 21ರ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಿದಂತ ರೈತರ ಸಲುವಾಗಿ ಹೋರಾಡಿ ಪ್ರಾಣವನ್ನು ತೆತ್ತಂತ ಈರಪ್ಪ ಕಡ್ಲಿಕೊಪ್ಪ ಅವರ ಒಂದು ಸದಾ ಸ್ಥಳಕ್ಕೆ ಇವತ್ತು ನಾವೆಲ್ಲ ರೈತರು
ಭಾವನೆಯನ್ನು ತಗೊಂಡು ಒಕ್ಕೂರಿನಿಂದ ಎಲ್ಲರೂ ಹೋರಾಟ ಮಾಡಿದ್ರೆ ಮಾತ್ರ ಒಂದೇ ದಿವಸದಾಗ ಇದು ಸಾಧ್ಯ ಆಗುತ್ತೆ. ಆದ್ರೆ ರೈತ ಅಂದ್ರೆ ರೈತ ಈಗ ನಾವು ರೈತರಪ್ಪ ಅಂತ ನಾಳೆ ನಮ್ಗೆ ಸತ್ತಾಗೋ ಜಾಗ ಕೊಡೋದಿಲ್ಲ. ನೀವು ಮಾತಾಡಿದ್ ಕರೆಕ್ಟ್ ಐತಿ. ಅದಕ್ಕೆ ನಾನು ಸರ್ಕಾರದ ಮೇಲೆ ಒಂದು ಒತ್ತಡ ತರುವಂತ ಕೆಲಸನೂ ನಮ್ಮ MLA ಅವ್ರು ಮಾಡ್ತಾರೆ. ಆಮೇಲೆ ಧಾರವಾಡದಿಂದ ನಾವು ಬಂದು ನಿಮ್ಗೆ ಸಪೋರ್ಟ್ ಮಾಡ್ತೇವೆ.
ಇವತ್ತು ಕೂಡ ಶಾಶ್ವತವಾಗಿ ಹೋರಾಟ ಮಾಡುವಂತಹ ಸಂದರ್ಭ ಇದೆಯಲ್ಲ, ಇದು ನಮಗೆ ದುಃಖಕರ ಸಂಗತಿ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಅವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿಯವರು, ದಿವಂಗತ ಪುಟ್ಟಣ್ಣಯ್ಯವರು ಎಲ್ಲರೂ ಸೇರಿ ರೈತರ
ಅವರ 44ನೇ
ದಿನವಾಗಿರ್ತಕ್ಕಂಥ ಇವತ್ತು ಈ ಒಂದು ಕಳಸಾ ಬಂಡೂರಿ ಹೋರಾಟ ಸಮಿತಿ ಮತ್ತು ನರಗುಂದದ ವಿವಿಧ ಹೋರಾಟ ಸಮಿತಿಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಾವು ಒಂದೇನು ಒಂದು ಮಾಲಾರ್ಪಣೆ ಮಾಡಬೇಕಾಗಿತ್ತು.
ಏ ಫೋಟೋ ಕಡ್ರಿ
ಇವತ್ತು ನಾವೆಲ್ಲರೂ ಏನಾಗಬೇಕಾಯ್ತಂದ್ರೆ ಒಂದು ಒಕ್ಕಟ್ಟಾಗಬೇಕಾಯ್ತು. ನರಗುಂದೊಳಗ ವೀರಗಲ್ಲಿಗಾಗಿ ಎಷ್ಟೋ ದಿನ ನಮ್ಮ ಇಡೀ ಎಲ್ಲ ಒಂದು ಸಂಘಟಕರು ವೀರಗಲ್ಲಿ ಒಂದು ಜಾಗ ಕೊಡ್ರಿ ಅಂತ ನಾವೆಲ್ಲರೂ ತಹಶೀಲ್ದಾರಲ್ಲಿ ಮನವಿ ಮಾಡಿಕೊಂಡ್ರು ಕೂಡ ಅದಕ್ಕೆ ಒಂದು ಕ್ಯಾರೆ ಇವತ್ತೇನು ಮಾಡಿದ್ರು ಅಂತಂದ್ರೆ ಮತ್ತು ಹೊಡಮಳಿ ನಮಗೆ ಹಿಂದ ಕಲ್ಲಿಗೆ ಒಂದು ಮಾಲಾರ್ಪಣೆ ಮಾಡುವಂಥದ್ದು ವಿಷಾದನೀಯ ಸಂಗತಿ. ಇವತ್ತು ನಾವು ಯಾಕೆ ಹೇಳಕತ್ತೀವಿ ಅಂತಂದ್ರೆ ಪ್ರತಿಯೊಂದು ಸಮಾಜದ ಪ್ರತಿಯೊಂದು ಪುತ್ಥಳಿಗಳನ್ನ ಅವರವ್ರ ಎಲ್ಲ ಕಡೆ ನಿಲ್ಲಿಸ್ಕೊಳ್ತಾರೆ. ನಮ್ಮ ರೈತರಿಗೆ ಅನುಕೂಲ ಆಗಬೇಕಾಗಿರ್ತಕ್ಕಂಥ ರೈತ ಕುಲದ ಒಂದು ಪುತ್ಳಿ ಮಾಡಿಕೊಡ್ರಿ ಅಂತಂದ್ರೆ ಇವತ್ತಿರ್ತಕ್ಕಂಥ ಸರ್ಕಾರಗಳನ್ನು ಹಂಗಾದವು, ಅಧಿಕಾರಿಗಳು ಹಂಗಾದ್ರ ಅನ್ನುವಂಥದ್ದನ್ನ ನಾವು ಸ್ಪಷ್ಟಪಡಿಸ್ಬೇಕಾಗಿದೆ. ಬಹಳ ವಿಷಾದನೀಯ ವಿಷಯ ಇದು. ಯಾಕಂದ್ರೆ ಒಂದು ವೀರಗಲ್ಲ ಇವತ್ತು 44 ವರ್ಷ ಆದರೂ ಕೂಡ ಇನ್ನೂ ಒಂದು ಒಬ್ಬರ ಜಾಗದೊಳಗನ ಆಶ್ರಯದಾಗ ಐತಿ ಹೊರತಾಗಿ ಅದಕ್ಕೊಂದು ವ್ಯವಸ್ಥಿತವಾಗಿರ್ತಕ್ಕಂಥ ಜಾಗ ಕೊಡ್ರಿ ಅಂದ್ರೆ ಯಾರು ಅದ್ರ ಬಗ್ಗೆ ಒಂದು ಏನು ವಿಚಾರ ಮಾಡಬಲ್ರು ಅಂತಂದ್ರೆ ಈ ಒಂದು ರೈತರ ಪರಿಸ್ಥಿತಿನೇ ಈ ರೀತಿ ಐತಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ ನೋಡ್ರಿ, ಒಬ್ಬವ ಒಲ್ಲಿ ಉಟ್ಕೊಂಡು ಒಂದು ಇದ್ರಾಗ ಹೋದ್ರೆ ಅವ್ನು ಹೊರಗೆ ಹಾಕಿರ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೈತೆ ನಮ್ಗೆ. ಅಂದ್ರೆ ಒಲ್ಲಿ ಉಟ್ಕೊಂಡು ನಾವು ಕಾಗ್ ಗರಿಬಿಂದ ಅದೇ ಅಂದ್ರೆ ನಮ್ಮನ್ನ ಯಾರು ಮುಂದೆ ಬಾ ಅಂತ ಕರೆಯುವಂತ ಪರಿಸ್ಥಿತಿನೇ ಇಲ್ಲ. ಅದಕ್ಕೆ ಇವತ್ತು ಅದು ಒಂದು GT ಮಾಲಲ್ಲಿ ಯಾವುದೇ ಇರಲಿ, ಒಟ್ಟು ನಮ್ಮ ಹಣೆ ಬರ ಹೆಂಗೈತೆ ಅಂದ್ರೆ ಅಧ್ಯಕ್ಷರೇ, ಇವತ್ತು ನಾವು ಎಲ್ಲೇ ಹೋಗ್ತೀವಿ ಅಂತಂದ್ರೆ ಇವತ್ತು ರೈತ ಅಂದ್ರೆ ಕಡೆಗಣಿಸಕತ್ತ. ಒಂದೇ ಒಂದು ವಿಷಯ ನಾವು ಸಾಕಷ್ಟು ಸಲ ಹೇಳಕತ್ತೀನಿ ನಾನು ಇದನ್ನ ವಿಷಯನ. ಒಬ್ಬ ರೈತನ ಮಗನಿಗೆ ಕನ್ಯಾ ಕೊಡ್ರಿ ಅಂದ್ರೆ ಕನ್ಯಾ ಕೊಡುವಲ್ರು. ನನ್ನ 25 ಎಕರೆ ಆಸ್ತಿ ಅದಾವ, ನನ್ನ ಮಗ ಕನ್ಯಾ ಕೊಡ್ರಿ ಅಂದ್ರೆ ಒಂದ್ ಸಿಪಾಯಿ ನೌಕರಿ ಕೊಡ್ತೀವಿ ಕೊಡುದಿಲ್ಲ ಅನ್ನುವಂಥ ಪರಿಸ್ಥಿತಿ ಬಂದ್ರು ಕೂಡ ಇವತ್ತ ಒಂದು ಇರ್ತಕ್ಕಂಥ ಒಬ್ಬ ರೈತ ಚಾ ಕುಡಿಯಕ ಅಲ್ಲಿ ಹೋದ್ರ ಹೊರಗೆ ಹಾಕ್ಯಾರ. ಅದಕ್ಕೆ ನಾವ್ ಇದನ್ನ ಅರ್ಥ ಮಾಡ್ಕೋಬೇಕಾಯ್ತು. ಇನ್ನೂ ಪರಿಸ್ಥಿತಿ ನಮ್ಮ ರೈತರಿಗೆ ಹೆಂಗ ಬರ್ತೈತಿ ಅಂತಂದ್ರ ಈ ಏನು ಅಧಿಕಾರದಾಗಿರ್ತಕ್ಕಂಥ ರಾಜಕಾರಣಿಗಳು, ಅಧಿಕಾರಕ್ಕೆ ಬರ್ಬೇಕಾಗಿರ್ತಕ್ಕ ರಾಜಕಾರಣಿಗಳು ಇವ್ರು ಏನಪ್ಪಾ ಅಂದ್ರೆ ತಮ್ಮದು ತಮ್ಮ ಮಕ್ಕಳಿಗೆ ತಮ್ಮ ಹೆಂಡ್ರಿಗೆ ಅವ್ರಿಗೆ ಮಾಡ್ಕೋತಾರ ಹೊರತಾಗಿ ನಮ್ಮ ರೈತರಿಗೆ ಯಾರಿಗೂ ಮಾಡುದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಇವತ್ತು ನಾವು ಬದುಕಕ್ಕೆ ಸಾಧ್ಯ.
ಪಡಿಸ್ತಾ ಇದ್ದೇನೆ. ಈ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಕೂಡ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಕೃಷಿ ಸಚಿವರಿಗೆ ಸಂಬಂಧಪಟ್ಟಂತ 4 ಜಿಲ್ಲಾ ಸಂಸದರಿಗೆ ಕೂಡ ನಾನು ಮನವಿ ಮಾಡಿಕೊಂಡಿದ್ದೇನೆ. ರೈತ ಬೆಳೆದಂತ ಬೆಳೆಗಳಿಗೆ ಮುಂಗಾರು ಹೆಸರು ಇರ್ಬೋದು, ಗೋವಿನ ಜೋಳ ಇರ್ಬೋದು, ಈ ಸತಿ ಇವಕ್ಕೆ ಶಾಶ್ವತ ಖರೀದಿ ಕೇಂದ್ರ ತೆಗಿಬೇಕು. ಏನು ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿದೆ, ಅದಕ್ಕೆ ಒಂದು 20% ಹೆಚ್ಚಿಸಿ ರಾಜ್ಯ ಸರ್ಕಾರ ಎಲ್ಲಲ್ಲಿ ಶಾಶ್ವತ ಖರೀದಿ ಕೇಂದ್ರ ತೆಗಿಬೇಕು ಅನ್ನುವಂಥದ್ದು ಒತ್ತಾಯ ಮಾಡಿದ್ದೇನೆ, ಆಗ್ರಹ ಮಾಡಿದ್ದೇನೆ. ಮತ್ತು ಈಗಿರಂತ ಸರ್ಕಾರ ಮಾಡದೇ ಹೋದ್ರೆ ಜಿಲ್ಲಾದ್ಯಂತ ಮತ್ತು ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ನಿರಂತರ ಧರಣಿ ಕೊಡುವುದಾಗಿ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ.
ಅದೇ ರೀತಿ ಕೂಡ 1980ರಿಂದ ಹಿಡ್ಕೊಂಡು ಇಲ್ಲಿ ತನಕನು ಸುಮಾರು 15 ಜನ ಪ್ರಾಣವನ್ನ ಈ ಒಂದು ಹೋರಾಟದಲ್ಲಿ ತ್ಯಾಗವನ್ನು ಮಾಡಿದ್ದಾರೆ. ಇಡೀ ದೇಶಕ್ಕೆ ರೈತರ ಹೋರಾಟವನ್ನ ಗುರುತಿಸಿಕೊಂಡಂತ ಈ ನರಗುಂದ ನಾಡು ಇದು. ಆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ನೀರಾವರಿ ಇಲಾಖೆಯ 4 ಎಕರೆ 5 ಗುಂಟೆ ಜಮೀನಲ್ಲಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೇವೆ, 2 ಎಕರೆ ಜಮೀನನ್ನ ಕೊಡಬೇಕು. ಹಿಂದಲ ಬೊಮ್ಮಾಯಿ ಸರ್ಕಾರವರು ಇದ್ದಾಗ ಕೂಡ ನಾವು ಕೂಡ ಒತ್ತಾಯ ಮಾಡಿದ್ದೇವೆ. ಅದರದ್ದು ಕೂಡ ತನಿಖೆ ನಡೆದಿದೆ. ಕೆಲವಷ್ಟು ಏನಾಗಿದೆ ಅಂದ್ರೆ ಸರ್ವೆ ನಂಬರ್ ಬದಲಾವಣೆ ಆದರಿಂದ ಅವನ್ನು ತಿದ್ದುಪಡಿ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಉಪ ಜಿಲ್ಲಾಧಿಕಾರಿಗಳು ಅದನ್ನು ಕ್ರಮ ವಹಿಸಲಿಕ್ಕೆ ಸರ್ಕಾರ ಸೂಚನೆ ಮಾಡಿದೆ. 2 ಎಕರೆ ಜಮೀನನ್ನ ರೈತ ಸಮುದಾಯ ಭವನಕ್ಕೆ ಕೊಡಬೇಕು. ಮತ್ತು ಏನು 11 ಜನ ಈ ಮಹದಾಯಿ ಹೋರಾಟದಲ್ಲಿ ಪ್ರಾಣ ತ್ಯಾಗ ಮಾಡಿದ್ರು.